ಇದೇನ ಸಭ್ಯತೆ, ಇದೇನ ಸಂಸ್ಕೃತಿ, ಇದೇನ ಇಂದು ಸತ್ಯತೆ, ಇದೇನ ನಮ್ಮ ಜಾಗೃತಿ ಎಂದು ನೊಂದು ಕೇಳುತ್ತಿಹಳು ನಮ್ಮ ತಾಯಿ ಭಾರತಿ.
ಹಾಯ್, Metro News Bengaluru ಗೆ ಸ್ವಾಗತ. ನಾನು ನಿಮ್ಮ ಡಾಕ್ಟರ್ ಸಂಪತ್. ಇದೇನು ಸಭ್ಯತೆ, ಇದೇನು ಸಂಸ್ಕೃತಿ ಹಾಡನ್ನ ಕೇಳಿದ್ರಲ್ಲ, ಆ ಹಾಡಲ್ಲಿ ಎಷ್ಟು ಅರ್ಥಗಳಿವೆ, ಎಷ್ಟು ಅರ್ಥಗರ್ಭಿತವಾಗಿವೆ. ಆದರೆ ಹಾಡಿನ ಜೊತೆ ಆ ಫೋಟೋಗಳು ಬಂದ್ವಲ್ಲ, ಆ ಫೋಟೋಗಳ ಒಂದೊಂದು ಫೋಟೋ ಏನು ಹೇಳುತ್ತೆ ಅನ್ನೋದು ಈಗಾಗಲೇ ನಿಮ್ಗೆ ಅರ್ಥ ಆಗಿರುತ್ತೆ. ವೀಕ್ಷಕರೇ, ಈ ಫೋಟೋ ಸೆಷನ್ ನೆಪದಲ್ಲಿ ಇವ್ರು ಮಾಡಿರೋ ಫೋಟೋ ಸೆಷನ್ ಬಗ್ಗೆ ನಿಮ್ಮ ಮುಂದೆ ಒಂದಿಷ್ಟು ಸಂಪ್ರದಾಯ, ಭಾರತೀಯ ಸಂಸ್ಕೃತಿಯ ಬಗ್ಗೆ ಮಾತನಾಡೋಣ ಅಂತ ಬಂದು ಕೂತಿದ್ದೀನಿ. ನಿಮ್ಮೆಲ್ಲರಿಗೂ ಸ್ವಾಗತ. ಕಾಮಾತುರಾಣಂ ನಭಯ ನಾಲಜ್ಜಾ ಮದೋನ್ಮಾದ ಅಂತ ಹೇಳ್ತಾರೆ. ಅಂದ್ರೆ ಈ ಫೋಟೋಗಳನ್ನು ನೋಡಿದ ಕ್ಷಣ ಆ ಇಬ್ಬರು ಮದುವೆ ಆಗ್ಬೇಕಾಗಿರೋ ಹುಡುಗ ಹುಡುಗಿ ಮದೋನ್ಮಾದದಿಂದ ಫೋಟೋ ಸೆಷನ್ ಮಾಡಿಸ್ಕೊಳ್ತಾ ಇದ್ದಾರೆ. ಎಸ್, ಅಫ್ಕೋರ್ಸ್ ಅವರು ಫೋಟೋ ಸೆಷನ್ ಮಾಡ್ಕೊಳ್ಳಿ, ನಮಗೇನು ತಕರಾರಿಲ್ಲ. ಫೋಟೋ ಸೆಷನ್ ಮಾಡ್ಕೊಳ್ಳುವಾಗ ಜೋಡಿಯನ್ನು ನೋಡಿದ್ರೆ ನಮಗೆ ಖುಷಿ ಅನಿಸ್ಬೇಕು, ಆಹಾ ಎಷ್ಟು ಮುದ್ದಾಗಿದೆ ಜೋಡಿ ಅಂತ ಅನ್ಸ್ಬೇಕು, ಅವರನ್ನು ನಾವು ನೂರು ಕಾಲ ಬಾಳ್ಲಿ ಅಂತ ಹರಿಸ್ಬೇಕು. ಆದರೆ ಇಲ್ಲಿ ಈ ಫೋಟೋ ಸೆಷನ್ ಮಾಡಿಕೊಂಡ್ರೋ ಜೋಡಿಯನ್ನು ನೋಡಿದ್ರೆ ಯಾರೇ ಆಗಲಿ ಸಂಸ್ಕೃತದ ಬಗ್ಗೆ, ಸುಸಂಸ್ಕೃತದ ಹಿನ್ನೆಲೆ ಉಳ್ಳವರು ಅಥವಾ ಸಮಾಜದಲ್ಲಿ ಭಯಭಕ್ತಿಯಿಂದ ಬದುಕಬೇಕನ್ನೋರು, ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡಬ ಮಾಡಬಾರ್ದು ಅನ್ನುವಂಥ ಜನ ಈ ಫೋಟೋಗಳನ್ನು ನೋಡಿದ್ರೆ ಅವ್ರು ಸಿಕ್ಕರೆ ಮುಖಕ್ಕೆ ಕ್ಯಾಕ್ರಿಸಿ ಹುಗ್ಗಿಬೇಕು ಅನ್ನುವಂಥ ಮಟ್ಟಕ್ಕೆ ಅವರಲ್ಲಿ ಕೋಪ ಬಂದಿರುತ್ತೆ. ಎಸ್, ಅಫ್ಕೋರ್ಸ್ ಭಾರತೀಯ ಸಂಸ್ಕೃತಿಗೆ ಒಂದು ಸ್ಥಾನಮಾನ ಇದೆ. ಭಾರತೀಯ ಹೆಣ್ಮಕ್ಳಿಗೆ, ಭಾರತೀಯ ಸಂಪ್ರದಾಯಕ್ಕೆ ವಿಶ್ವದಲ್ಲೇ ಒಂದು ಮಹತ್ತರವಾದ ಬೆಲೆ ಇದೆ. ತಲತಲಾಂತರದಿಂದ ಕೌಟುಂಬಿಕ ಹಿನ್ನೆಲೆಗಳಲ್ಲಿ ಭಾರತ ತನ್ನದೇ ಆದ ವಿಶಿಷ್ಟತೆಯಿಂದ ಜಗತ್ ಪ್ರಸಿದ್ಧವಾಗಿದೆ. ಹೆಣ್ಮಕ್ಳು ಹಾಕುವ ರೀ ಹಾಕುವ ಬಟ್ಟೆ ಬರೆಗಳಾಗ್ಬೋದು, ಅವರು ನಡ್ಕೊಳ್ಳುವ ರೀತಿ ಆಗ್ಬೋದು, ಅವರು ಹೊರಗಡೆ ಬಂದರೆ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಆಗ್ಬೋದು, ಎಲ್ಲವೂ ಕೌಂಟ್ ಆಗ್ತದೆ. ಆದರೆ ಇಪ್ಪತ್ತು ವರ್ಷದ ಈಚೆಗೆ ಈ ಸಾಮಾಜಿಕ ಜಾಲ, ಈ ಡಿಜಿಟಲ್ ಎರಾ ಇವೆಲ್ಲವೂ ಬಂದ ನಂತರ I T B T ಕಂಪನಿಗಳಲ್ಲಿ ಸರಾಸರಿ ಲಕ್ಷ ಲಕ್ಷ ಸಂಪಾದನೆಗಳನ್ನು ಮಾಡುವ ಹಂತಕ್ಕೆ ಬಂದು ನಿಂತಿರುವ ತರುಣ ತರುಣಿಯರು ಇವತ್ತು ನಮ್ಮ ಭಾರತೀಯ ಸಂಪ್ರದಾಯದ ಕಟ್ಟಲೆಗಳನ್ನು ಮೀರಿ ಹುಚ್ಚು ಉನ್ಮಾದದಿಂದ ಬದುಕೋದಕ್ಕೆ ಆರಂಭ ಮಾಡಿದ್ದಾರೆ. ಅವ್ರು ಹಾಕೋ ಬಟ್ಟೆ ಆಗ್ಬೋದು, ಅವರು ಮಾತನಾಡುವ ಮಾತಾಗ್ಬೋದು, ಅವರು ನಡ್ಕೊಳ್ಳುವ ರೀತಿ ಆಗ್ಬೋದು, ಪಾರ್ಕ್ಗಳಲ್ಲಾಗ್ಬೋದು, ಸಿನಿಮಾ ಹಾಲ್ಗಳಲ್ಲಾಗ್ಬೋದು, ಸಾರ್ವಜನಿಕ ರಸ್ತೆಗಳಲ್ಲಾಗ್ಬೋದು, ಒಂದು ಹುಡುಗ ಹುಡುಗಿ ಹೇಗಿರಬೇಕು ಅನ್ನೋದನ್ನ ಅವರು ಮರೆತು ಕೆಟ್ಟ ಕೆಟ್ಟ ರೀತಿಯಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾರೆ. ಪಾರ್ಕ್ಗಳಲ್ಲಿ ಕೆಟ್ಟ ರೀತಿಯಲ್ಲಿ ಅವ್ರು ಏನೇನೋ ಮಾಡ್ತಿರ್ತಾರೆ. ಅದನ್ನೆಲ್ಲ ನೋಡಿದಾಗ ನಮಗೆ ಚೀತು ಅಂತ ಅನಿಸುತ್ತೆ. ಆದ್ರೆ ಈ ತರ ಯಾಕೆ ಮಾಡ್ತಿದ್ದಾರೆ, ಅವ್ರಿಗೆ ಭಯ ಇಲ್ವಾ, ಅವ್ರಿಗೆ ಸಭ್ಯತೆ ಸಭ್ಯತೆಯನ್ನ ಹೇಳ್ಕೊಟ್ಟಿಲ್ವಾ ಅಂತೆಲ್ಲ ನಮಗೆ ಪ್ರಶ್ನೆಗಳು ನಮ್ಮಲ್ಲೇ ಮೂಡ್ತವೆ. ನಿಮಗೆ ಎಷ್ಟೇ ದುಡ್ಡು ಬರ್ಬೋದು, ನೀವು ಎಂಥ ಅದ್ಭುತವಾದ ಓದನ್ನೇ ಓದಿರ್ಬೋದು, ಇಂಟರ್ನ್ಯಾಷನಲ್ ಲೆವೆಲ್ ಕಂಪನಿಗಳಲ್ಲಿ ಲಕ್ಷಾಂತರ ರೂಪಾಯಿ ಸಂಬಳ ತಗೋಬೋದು, ಆದರೆ ಭಾರತದ ಸಂಸ್ಕೃತಿ ಇದೆಯಲ್ಲ, ಭಾರತದ ಸಾಂಸ್ಕೃತಿಕ ಒಂದು ಹಿನ್ನೆಲೆ ಇದೆಯಲ್ಲ, ಅದು ಬಹಳ ಮಹತ್ತರವಾದದ್ದು. ನೀವೆಷ್ಟು ಕೋಟಿ ಸಂಪಾದನೆ ಮಾಡಿದ್ರು, ನೀವು ಅಮೇರಿಕಕ್ಕೆ ಹೋದ್ರು ಕೂಡ, ಅಮೇರಿಕ ಶೈಲಿಯಲ್ಲಿ ಮಾತಾಡಿದ್ರು ಕೂಡ, ಭಾರತದಲ್ಲಿ ಭಾರತದ ರಾಜ್ಯ ರಾಜ್ಯಗಳಲ್ಲಿ ಬದುಕುವ ವಿಧಾನ ಮಾತ್ರ ಬಹಳ ಕಟ್ಟುನಿಟ್ಟಾಗೇ ಇರುತ್ತೆ. ಸ್ವೇಚ್ಛತೆಯ ನೆಪದಲ್ಲಿ ನಾವು ವ್ಯವಸ್ಥಿತವಾಗಿ ನಡ್ಕೊಳ್ಳೋದಾಗ್ಲಿ ಅಥವಾ ಕೆಟ್ಟ ರೀತಿಯಲ್ಲಿ ಸಾರ್ವಜನಿಕ ವಲಯಗಳಲ್ಲಿ ನಡ್ಕೊಳ್ಳೋದಾಗ್ಲಿ ಅದು ಅಕ್ಷಮ್ಯ ಆಗುತ್ತೆ. ಮತ್ತೆ ಅವರ ವ್ಯಕ್ತಿತ್ವಕ್ಕೆ ಡ್ಯಾಮೇಜ್ ಆಗುತ್ತೆ. ಅಂತಹ ಸ್ಥಿತಿಗೆ ನಮ್ಮ ಯುವಕ ಯುವತಿಯರು ಇವತ್ತು ತಲುಪಿದ್ದಾರೆ ಅನ್ನೋದಕ್ಕೆ ಈ ಫೋಟೋಗಳೇ ನಿದರ್ಶನ. ಕೇರಳದ ಎರ್ನಾಕುಲಂನಲ್ಲಿ ಈ ಜೋಡಿ ಮದುವೆ ಆಗಬೇಕು ಅಂತೇಳಿ, ಮದುವೆಗಿಂತ ಮುಂಚೆ ಫೋಟೋ ಸೆಷನ್ ಮಾಡಬೇಕು ಅಂತ ಹೇಳಿ ಒಂದು ಕಾಡ್ಗೋಗಿ ಈ ವಿವಿಧ ರೀತಿಯ ಭಂಗಿಗಳ ಫೋಟೋಗಳನ್ನು ತೆಗೆದಿದ್ದಾರೆ. ಆ ಫೋಟೋಗಳನ್ನು ತೆಗೆಯುವಾಗ ಯಾವುದೇ ಮುಜುಗರಕ್ಕೆ ಮುಜುಗರಕ್ಕೆ ಒಳಗಾಗದೆ ಮೈ ಮನಸ್ಸುಗಳ ಚಳಿಯನ್ನು ಬಿಟ್ಟು, ಅಥವಾ ಆ ಮುಜುಗರವನ್ನು ಬಿಟ್ಟು, ಅಥವಾ ನಾಚಿಕೆಯನ್ನು ಬಿಟ್ಟು ಕಾಮೋತ್ತೇಜನವನ್ನ ನೀಡುವಂಥ ಭಂಗಿಗಳಲ್ಲಿ ಅವರು ಆ ಫೋಟೋಗಳಿಗೆ ಪೋಸ್ ಕೊಟ್ಟಿದ್ದಾರೆ. ಅಫ್ಕೋರ್ಸ್ ಒಂದು ಫೋಟೋದಲ್ಲಿ ಆಕೆ ಒಂದು ಬಿಳಿ ಬಟ್ಟೆಯನ್ನ ಕ್ಯಾಮ್ರಕ್ಕೆ ಅಡ್ಡಲಾಗಿ ನಿಂತು ಆ ಹುಡುಗನಿಗೆ ತನ್ನ ದೇಹವೆಲ್ಲ ಬತ್ತಲೆಯಾಗಿ ಕಾಣಿಸುವಂತ ರೀತಿಯಲ್ಲಿ ಒಂದು ಪೋಸ್ ಕೊಟ್ಟಿದ್ದಾಳೆ. ಕಾಮಾತುರಾಣಂ ನಭಯ ನಾಲಜ್ಜ ಅನ್ನೋ ಹಾಗೆ ಮಧುನ್ಮಾದದ ವಿವರವನ್ನು ಅದು ಹೇಳುತ್ತೆ. ಹಾಗೆ ಇನ್ನೊಂದು ಫೋಟೋದಲ್ಲಿ ಆತ ಬೀರು ಬಾಟ್ಲಿನಿಂದ ಆಕೆ ತಲೆ ಮೇಲೆ ಸುರಿತಾ ಇದ್ದಾನೆ. ಆಕೆ ಹಾಕೊಂಡಿರೋ ಟೀ ಶರ್ಟ್ ಮತ್ತು ಚಡ್ಡಿ ಮತ್ತು ಆ ನಗ್ನ ದೇಹ ಎಷ್ಟು ಅಸಹ್ಯವಾಗಿದೆ ಅನ್ನೋದನ್ನ ನೀವು ನೋಡ್ಬೇಕಾ ನೋಡಬಹುದು. ಹಾಗೆ ಇನ್ನೊಂದರಲ್ಲಿ ಅವನ ತೊಡೆ ಮೇಲೆ ಕುರಿಸ್ಕೊಂಡು ಆ ಬೀರುವನ್ನ ಕುಡಿತಾ ಇದ್ದಾನೆ. ಮತ್ತಿನ್ನೊಂದು ಕಡೆ ಅತ್ಯಾಚಾರಿಯೊಬ್ಬ ಒಂದು ಹುಡುಗಿಯನ್ನ ಅಟ್ಸ್ಕೊಂಡು ಹೋಗುವಾಗ ಆ ಹುಡುಗಿ ಓಡುವ ರೀತಿ, ಆ ಓಡ್ ಬರುವ ರೀತಿಯನ್ನ ತೋರಿಸುವಂತೆ ಇನ್ನೊಂದು ಆ ಭಂಗಿ ತೋರಿಸುತ್ತೆ.
ಇನ್ನೊಂದು ಫೋಟೋದಲ್ಲಿ ಈ ಬೇರೆ ಬೇರೆ ರೀತಿಯಲ್ಲಿ ಒಂದು ಕಾಮೋತ್ತೇಜನಕ್ಕೆ ಒಳಗಾಗುವಂಥ ದೃಶ್ಯಗಳನ್ನು ಆ ಕ್ಯಾಮ್ರಾಮನ್ ಶೂಟ್ ಮಾಡಿದ್ದಾನೆ. ಅವು ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಈ ಆಕ್ರೋಶಕ್ಕೆ ಒಳಗಾಗಿದೆ. ವೀಕ್ಷಕರೆಲ್ಲ ಈ ರೀತಿಯ ಪೋಸ್ಗಳನ್ನು ಕೊಡೋ ನಿಮಗೆ ನಾಚಿಕೆ ಆಗಲ್ವಾ, ಮಾನ ಇಲ್ವಾ, ನಿಮ್ಮ ಅಪ್ಪ ನಿಮ್ಮಮ್ಮ ಹೇಳ್ಕೊಟ್ಟಿದ್ದೇಗೇನಾ ಅಂತೆಲ್ಲ ಟೀಕೆ ಟಿಪ್ಪಣಿಗಳನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ಕೂಡ ನಿಮ್ಮ ಮುಂದೆ ಈ ವಿಷಯವನ್ನು ಇರಿಸೋದಕ್ಕೆ ಮುಂದೆ ಬಂದು ಈ ರೀತಿ ಮಾಡಿದ್ದು ಎಷ್ಟು ಸರಿ ಅಂತ ಹೇಳಿ ನಿಮ್ಮ ಪರವಾಗಿ ನಾನು ಅವರನ್ನು ಪ್ರಶ್ನಿಸ್ತಿದ್ದೇನೆ. ನನಗೆ ಬಂದ ಮಾಹಿತಿಯಂತೆ ನಾವು ಹೇಗಾದರೂ ಇರ್ತೀವಿ, ನೀವು ಯಾರು ಕೇಳೋದು, I don't care ಅಂತ ಹೇಳಿ ಆ ಜೋಡಿ ಹೇಳಿದೆ. ಮದುವೆಯ ದಿಬ್ಬಣ ಹೇರಬೇಕಾದ ಈ ಮದುಮಗಳು ಮತ್ತೆ ಮದುಮಗ ಈ ರೀತಿ ಬೇಕಾಬಿಟ್ಟಿ ಹೇಳಿಕೆಗಳನ್ನು ಕೊಡೋದ್ರಿಂದ ಸಮಾಜಕ್ಕೆ ಏನೂ ಆಗಲ್ಲ. ಆದರೆ ಅವರ ವರ್ತನೆಯೇ ಅವರ ವೈವಾಹಿಕ ಜೀವನಕ್ಕೆ ಮುಂದೆ ತೊಡರುಗಾಲ ಆಗುತ್ತೆ ಅಂತ ಹೇಳಿ ನಾನು ಈ ಮೂಲಕ ಹೇಳ ಬಯಸ್ತೇನೆ. ಹೆಣ್ಮಕ್ಳಾಗ್ಬೋದು, ಯುವಕರಾಗ್ಬೋದು, ಯುವತಿಯರಾಗ್ಬೋದು, ಫೋಟೋ ಸೆಷನ್ ಮಾಡಿಸಿ ಮದುವೆಗಳನ್ನು ಮಾಡ್ಕೊಳ್ಳಿ. ಸಮಾಜದ ಸ್ವಾಸ್ಥ್ಯಕ್ಕೆ ಭಂಗ ಬಾರದು ಹಾಗೆ ಸಾರ್ವಜನಿಕ ಸ್ಥಳಗಳಲ್ಲಿ ನೀವು ಎಚ್ಚರದಿಂದ ಇರಬೇಕು. ಎಚ್ಚರಿಕೆ ತಪ್ಪಿದ್ರೆ ಅನಾಹುತಗಳಾಗೋದಂತೂ ಗ್ಯಾರಂಟಿ. ಈ ಮೂಲಕ ಈ ಜೋಡಿ ಮಾಡಿರುವಂಥ ಈ ಕೆಟ್ಟ ಕೃತ್ಯವನ್ನು ನಾನು ಖಂಡಿಸ್ತಾ, ಮುಂದೆಂದೂ ಯುವಕ ಯುವತಿಯರು ಈ ರೀತಿ ಬೇಕಾಬಿಟ್ಟಿ ಅರ್ಧಂಬರ್ಧ ಬಟ್ಟೆಗಳನ್ನು ತೊಟ್ಟು ಸಾರ್ವಜನಿಕ ಜಾಗಗಳಲ್ಲಿ ಈ ರೀತಿ ವರ್ತಿಸಬಾರದು ಅಂತೇಳಿ ಈ ಮೂಲಕ ಹೇಳ್ತಾ ಮುಂದಿನ ಸಂಚಿಗೆ ಇನ್ನೊಂದು ವಿಶೇಷ ವಿಷಯದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Metro News Bengaluru ನೋಡ್ತಾ ಇರಿ. ಮತ್ತೊಂದು ವಿಷಯ, ಮೆಟ್ರೋ ನ್ಯೂಸ್ ಚಾನಲನ್ನು ನೀವು ನೋಡಿ, ಶೇರ್ ಮಾಡಿ, ಬಟನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ, ಮತ್ತೆ ಕಮೆಂಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ. ಬಾಯ್.
ಇದೇನ ಸಭ್ಯತೆ, ಇದೇನ ಸಂಸ್ಕೃತಿ, ಇದೇನ ಇಂದು ಸತ್ಯತೆ, ಇದೇನ ನಮ್ಮ ಜಾಗೃತಿ ಎಂದು ನೊಂದು ಕೇಳುತ್ತಿಹಳು ನಮ್ಮ ತಾಯಿ ಭಾರತಿ.